ಬೆಟ್ಟ ಹೋದ್ರ ಕೇಳ. ನಮ್ಮ maleya mahadeshwara ಯೂಟ್ಯೂಬ್ ಚಾನಲ್ನ ಚಂದಾದಾರರು ಪ್ರಸಾದಣ್ಣ ಮತ್ತು ಅಣ್ಣ ಎಲ್ಲಿಗೆ ಹೋಯ್ತಿದ್ರೆ? ಏನ್ ಸದ್ದು ಸ್ವರ ಏನು ಇಲ್ವಲ್ಲಪ್ಪ ಇವಂದು. ಹಾ, ಹೋಗ್ಲಿ ಬಿಡಿ, ಆಯ್ತು. ಹ್ಮ್ ಟಿ ನರಸೀಪುರದ ಪ್ರಸಾದಣ್ಣ ಮತ್ತು ನಮ್ಮ ಮೈಸೂರಿನ ಅವಿನಾಶ್ ಅವರು ಕಳೆದ ಎರಡು ದಿನಗಳ ಹಿಂದೆ ಟ್ರಾನ್ಸ್ಪೋರ್ಟ್ ಮೂಲಕ ನಮಗೆ ಸಾಲ ಪರಿಕರಗಳನ್ನು ಕಳಿಸ್ಕೊಟ್ಟಿರ್ತಾರೆ. ಸೊ ಅದನ್ನು ಇವತ್ತು ಹಿಂಡಿಗನಾಥ ಗ್ರಾಮದ ಶಾಲಾ ಮಕ್ಕಳಿಗೆ ಮತ್ತು ತೇಕಾನೆ ಪಡಸಲ್ನಾಥ ಗ್ರಾಮದ ಮಕ್ಕಳಿಗೂ ಸಹ ಈ ಒಂದು ಸಾಲ ಪರಿಕರಗಳನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಸೊ ಈಗ ಸದ್ಯದ ಮಟ್ಟಿಗೆ ಮೂರು ಗ್ರಾಮಗಳಿಗೆ ಬೇಕಾದಷ್ಟು ಸಾಲ ಪರಿಕರಗಳನ್ನು ತೆಗೆದುಕೊಂಡಿದ್ದೀನಿ. ಸೊ ಇನ್ನೂ ಸ್ವಲ್ಪ ಇದೆ. ಸೊ ಅದನ್ನು ಮುಂದಿನ ದಿವಸ ಅವಶ್ಯಕತೆ ಇರತಕ್ಕಂಥ ಸ್ಥಳಗಳಿಗೆ ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀನಿ. ಸೊ ಬಸ್ ಕಾಯ್ತಾ ಇದ್ದೀವಿ ನಾವು, ಕೌದಳ್ಳಿ ಗ್ರಾಮದಲ್ಲಿ ಬಸ್ ಕಾಯ್ತಾ ಇದ್ದೀವಿ. ಬಸ್ಸಲ್ಲಿ ಹಾಕೋಣ ಅಂತ, ಯಾಕಂದ್ರೆ ಲಾಸ್ಟ್ ಟೈಮು ಬೈಕಲ್ಲಿ ಹೋಗಿ ತುಂಬ ಕಷ್ಟ ಆಗೋಯ್ತು ನೋಡಿದ್ದೆಲ್ಲ ಒಡೆದೋಯ್ತು, ಬಿದ್ದೆಲ್ಲ ಎಲ್ಲ ಪೀಸ್ ಪೀಸ್ ಆಗೋಯ್ತು. ಸೊ ಅದರಿಂದ ಬಸ್ ಕೊಂಡು ಬಸ್ ಹಾಕೊಂಡು ಹೋಗಿ ಅಲ್ಲಿಂದ ನಮ್ಮ ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಸೊ ಒಂದು ಜನವನ ಸಾರಿಗೆ ಒಂದು ವ್ಯವಸ್ಥೆಯನ್ನು ಮನವಿ ಮಾಡ್ಕೊಳ್ತೀವಿ. ಸೊ ಅವರ ಒಂದು ಸಹಕಾರದೊಂದಿಗೆ ಹಿಂಡಿಗನಾಥ ಗ್ರಾಮಕ್ಕೆ ಭೇಟಿಯನ್ನು ನೀಡ್ತೀವಿ. ಸೊ ಮಕ್ಳಿಗೆ ಬೇಕಾದಂತಹ ಪೆನ್ನು, ಪೆನ್ಸಿಲು, ಮತ್ತು ನೋಟ್ಬುಕ್ಗಳು, ಇನ್ನಿತರ ಜಾಮೆಂಟ್ರಿ ಎಲ್ಲ ಸಾಮಗ್ರಿಗಳಿದೆ. ಸೊ ನಾನು ಶಾಲೆಯಲ್ಲಿ ಇದನ್ನು ತೆರವುಗೊಳಿಸಿ ನಾನು ಮಕ್ಕಳಿಗೆ ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀನಿ. ಸೊ ನಮ್ಮ ಕರ್ನಾಟಕ ಸಾರಿಗೆ ವಾಹನದಲ್ಲಿ ಸೊ ಎರಡು ಬ್ಯಾಗ್ಗಳನ್ನು ಒಳಗಡೆ ಹಾಕಿದ್ದೀನಿ. ಸೊ ತಾಳಬೆಟ್ಟದಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನು ಪಡಿತಿದ್ದಾರೆ. ಸೊ ತದನಂತರ ಬೆಟ್ಟಕ್ಕೆ ಪ್ರವೇಶವನ್ನು ನೀಡಿ ಡೇಂಜರಸ್ ಸ್ಪಾಟ್. ಸೊ ಬಿದ್ದರೆ ಹೋಯ್ತು. ಸೊ ಮುಂದಿನ ದಿವಸ ಸಂಬಂಧಪಟ್ಟವರು ಬೇಗ ಕೆಲಸ ಕಾಮಗಾರಿ ಮಾಡಿ. ಏನು ಹಿಂಡಿಗನಾಥ ಗ್ರಾಮಕ್ಕೆ ನಾವು ನಮ್ಮ ಒಂದು ಸಾಲ ಪರಿಕರಗಳನ್ನು ಸೊ ಈ ಒಂದು ವಾಹನದಲ್ಲಿ, ಈ ಒಂದು ಖಾಸಗಿ ವಾಹನದಲ್ಲಿ ಹಾಕೊಂಡು ಹೋಗ್ತಾ ಇದ್ದೀವಿ. ಸೊ ಮೇಲ್ಗಡೆ ಹಾಕಿದ್ದೀವಿ. ಸೊ ಜನವನ ಸಾರಿಗೆ ಸ್ವಲ್ಪ ಏನು ದೊಡ್ಡಾನೆ ಗ್ರಾಮಕ್ಕೆ ಹೋಗಿದೆ. ಸೊ ಅದು ಬರಬೇಕು. ಸೊ ಬರಗಂಟ ಸ್ವಲ್ಪ ಸಮಯ ಇಲ್ಲ. ಆದ್ದರಿಂದ ಈ ಒಂದು ಖಾಸಗಿ ವಾಹನದಲ್ಲಿ ಏನು ಸಾರ್ವಜನಿಕರು ಅವರ ಗ್ರಾಮಗಳಿಗೆ ಓಡ್ತಾ ಇದ್ದಾರೆ. ಸೊ ಈ ಒಂದು ವಾಹನದಲ್ಲಿ ನಮ್ಮ ಚಂದಾದಾರರು ಅಂದರೆ ನಮ್ಮ ಪ್ರಸಾದಣ್ಣ ಮತ್ತು ಅವಿನಾಶ್ ಅವರು ಕೊಟ್ಟಿರ್ತಕ್ಕಂಥ ಪರಿಕರಗಳನ್ನು ಹಿಂಡಿಗನಾಥ ಗ್ರಾಮಕ್ಕೆ ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಸಾಲಲ್ಲ, ಹೌದು, ಅಷ್ಟೇ ಅಷ್ಟೇ, ಹೋಗು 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 ಅಷ್ಟೇ, ಹೋಗಷ್ಟೇ, ಹೋಗು ಹೋಗ ಅಷ್ಟೇ, ಇಲ್ಲ ಅನ್ನೋ ಹೋಗು.
ಬೆಳಗ್ಗೆಯಿಂದ ನಾಷ್ಟನೇ ಮಾಡಿಲ್ಲ, ಹೊಟ್ಟೆ ಹಸುವಾಯ್ತದೆ. ಒಂದು ಬಿಸ್ಕೆಟ್ ತಕೊಂಡೆ, ಇದನ್ನು ಬಂದು ತಿನ್ಕೊಂಡೋಯ್ತಿದ್ದು, ಬಂದು ಡೀಲ್ ಮಾಡ್ಬಿಡ್ತು. ನಮ್ಮ ಮಹದೇಶ್ವರ ಬೆಟ್ಟ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಅಂತ ನಾವು ಶಾಲಾ ಪರಿಕರಗಳನ್ನು ತೆಗೆದುಕೊಂಡು ಈ ಒಂದು ಜೀಪ್ನ ಮೇಲೆ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಇದೊಂಥರ ಹೊಸ ರೀತಿಯ ಎಕ್ಸ್ಪೀರಿಯನ್ಸು. ಎಲ್ಲ ಮಾದಪ್ಪನ ಆಶೀರ್ವಾದ. ಸೊ ಮಕ್ಕಳಿಗೆ ರೀಚ್ ಆಗಬೇಕು, ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತಕ್ಕಂಥ ಹಿತದೃಷ್ಟಿಯಿಂದ ಸೊ ಈ ಒಂದು ಖಾಸಗಿ ವಾಹನದಲ್ಲಿ ಇಷ್ಟು ಪರಿಕರಗಳನ್ನು ಹಾಕೊಂಡು ಹಿಂಡಿಗನಾಥ ಗ್ರಾಮಕ್ಕೆ ಹೊರಡ್ತಾ ಇದ್ದೀವಿ. ಒಂದು ಹೊಸ ಎಕ್ಸ್ಪೀರಿಯನ್ಸು, ಭಯ ಬೇರೆ ಆಯ್ತಾ ಇದೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಆಕಾಶದ ಮೇಲೆ ಹೋದಂಗ ಆಯ್ತದ, ಒಳ್ಳೆ ಹೆಲಿಕಾಪ್ಟರ್ ಮೇಲೆ ಹೋದಂಗ ಆಯ್ತದ. ಅಯ್ಯೋ, ನಗು ತಡೆಯಕ್ ಆಯ್ತಾ ಇಲ್ಲ ನನಗೆ. ನೋಡ್ರಿ ಎಂತ ಕೆಲಸ ನೋಡ್ರಿ. ಇಷ್ಟು ನಮ್ ಚಂದದವರು ನಮ್ಮ ಪ್ರಸಾದಣ್ಣ ಮತ್ತು ನವೀನೇಶ್ ಅವ್ರು ಕೊಟ್ಟಿರ್ತಕ್ಕಂಥ ಪರಿಕರಗಳನ್ನ ಈ ಒಂದು ಜೀಪ್ನಲ್ಲಿ ಸಾಗಿಸ್ತಾ ಇದೀವಿ. ಅಯ್ಯೋ ಭಗವಂತ, ಈ ಜೀಪಲ್ಲಿ ಒಂದೊಂದು ಇಷ್ಟಿಷ್ಟು ದೂರ ಇಷ್ಟಿಷ್ಟು ದೂರಕ್ಕೆ ನಿಲ್ಲಿಸ್ತಾರೆ ನೋಡಿ. ರಾಗಿ ಮಾಡಿಸ್ಕೊತವ್ರೆ. ಸೊ ರಾಗಿ ಎಲ್ಲ ಮಾಡಿಸ್ಕೊಂಡಾದ್ಮೇಲೆ ಮಕ್ಳಿಗೆ, ನಿಮ್ಮ ಶಾಲಾ ಮಕ್ಳಿಗೆ ಬುಕ್ಗಳು ತಕ ಬರ್ತಾನೆಪ್ಪ. ಒಂದು ಇಷ್ಟಿಷ್ಟು ದೂರ ಇಷ್ಟಿಷ್ಟು ದೂರಕ್ಕೆ ಒಂದೊಂದು ಅರ್ಧ ಅರ್ಧ ಗಂಟೆ ನಿಲ್ಲಿಸ್ತವ್ರೆ. ನನಗಂತೂ ಮೆಂಟ್ಲು ಮೆಂಟ್ಲು ಹಿಡ್ದಂಗೆ ಆಗೋಗಿದೆ. ಇವ್ರು ಯಾಕಂದ್ರೆ ಇವ್ರು ಒಂದ್ಸಲ ಬಂದ್ರೆ ಮತ್ತೆ ಬರಲ್ಲ. ಒಂದೇ ಸಲ ಎಲ್ಲ ತರಹದ ಪೂರಕ ವ್ಯವಸ್ಥೆಗಳನ್ನ ಮಾಡ್ಕೊಂಡೋಗ್ಬೇಕು. ನೋಡಿ, ರಾಗಿ ಮಿಲ್ ಮಾಡಿಸ್ಕೊಂಡು ಸೊ ಒಂದೇ ಸಲ ತಗೊಂಡು ಹೊರಟೋಗ್ತಾರೆ. ಬಿಸಿಲು ಸುಡ್ತೈತೆ. ಸೊ ಯಜಮಾನ್ರು ಇಷ್ಟಿಷ್ಟು ದೂರ ನಿಲ್ಸ್ಕೊಂಡು ನಿಲ್ಸ್ಕೊಂಡು ನಮ್ಮನ್ನ ಬೆಂಡೆತ್ತಾವ್ರೆ. ಅಯ್ಯಯ್ಯೋ, ಏನಪ್ಪ ಇಲ್ಲಿ ಹಿಂಗಾಗ್ತಾನೆ? ಯಾಕೆ ಇಲ್ಲೇ ಗೇರ್ ಬೀಳ್ತಲ್ಲ?
ಸೊ ಹೆಲಿಪ್ಯಾಡಿಂದ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿಂದ ಶುರು ಆಗುತ್ತೆ ಕಿತ್ತೋದ್ ರೋಡು. ಕಾಡಲ್ಲ ಅಲ್ವಾ ಅದು, ಹಳೆ ಊರಾ? ಸೊ ಹಳೆ ಊರು ಅಂತಕ್ಕಂಥ ಗ್ರಾಮ ಇದು. ಯಪ್ಪ, ಹೆಂಗೆ ತೂದು ತೂದು ಎಸಿತೈತೆ. ಆ ರಸ್ತೆ ಅಷ್ಟು ಖರಾಬಾಗಿದೆ ನೋಡಿ. ಆ ಅಂಬುಗಳು ನಮ್ಗೆ ಹೊಡಿತಾ ಇತ್ತು. ಸೊ ಆ ಕಡೆ ಈ ಕಡೆ ನಮ್ಮ ಹುಡುಗ ನೋಡ್ರಿ ಮುಂದ್ಗಡೆ ಕೂತಿ ಹುಲಿ, ಆ ಕಡೆ ಈ ಕಡೆ ಸರ್ಸಿದಾನೆ. ಯಪ್ಪ, ಭಯಂಕರ ಇದೆ ಇಲ್ಲಂತೂ. ಇನ್ನು ಸ್ವಲ್ಪ ಮುಂದೆ ಹೋದ್ರೆ ಭಯಂಕರವಾದಂಥ ಒಂದು ಹಪ್ಪಿದೆ. ಭಾರಿ ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕು ಇಲ್ಲಿ, ಎಕ್ಸ್ಪೀರಿಯನ್ಸ್ ಇರಬೇಕು, ಇಲ್ಲಾಂದ್ರೆ ಯಾವ ಕಾರಣಕ್ಕೂ ಡ್ರೈವ್ ಮಾಡೋಕ್ಕಾಗಲ್ಲ ಈ ರಸ್ತೆನಲ್ಲಿ. ಅಮ್ಮ ಅಮ್ಮ, ಅಯ್ಯಯ್ಯಪ್ಪ, ಹೋಯ್ತು ಜೀನ್ಸ್ ಪ್ಯಾಂಟ್ ಎಲ್ಲ ಕಟ್ಟಾಗೋಯ್ತು ಗೌಡ್ರೆ. ಸೊ ಈ ಥರ ವೈರ್ನೆಟ್ ಹಾಕ್ಬಿಟ್ಟಿದ್ದಾರೆ, ಜೀನ್ಸ್ ಪ್ಯಾಂಟ್ ಎಲ್ಲ ಕಟ್ಟಾಗೋಯ್ತು. ಹಿಂದೆ ಕಟ್ಟಾಗ್ಬಿಡ್ತಾವ ಗೌಡ್ರೆ ಎಲ್ಲ. ಈ ಪ್ಯಾಂಟ್ ಎಲ್ಲ ಅರ್ಧೋಯ್ತು.
ನಂದು ಐತೆ, ಇನ್ನೇನು ಹೊರತದೆ.
ಅರ್ಧೋಯ್ತಾ? ಅಯ್ಯಯ್ಯೋ, ನೋಡಿ ಇಲ್ಲಿಗೆ ಗೇರ್ ಹಾಕ್ತಾರೆ ನೋಡ್ರಿ. ಭಯಂಕರ ಈ ಪ್ಲೇಸ್ ಮಾತ್ರ ಖರಾಬ್ ಆಗಿದೆ. ಓ ಮುಳ್ಳು ಮುಳ್ಳು, ಒಂದು ಸೆಣಪಣ್ ಚೆನ್ನ ನೋಡ್ರಿ. ಹೊಡಿತು ಹೊಡಿತು ಹೊಡಿತು. ಇದೊಂಥರ ಚೆನ್ನಾಗದ. ಅಯ್ಯೋ ಅಯ್ಯೋ,
ಅದು ಅದು ಹೊಡ್ಬಿಡುತ್ತ.
ತಿಂದೆ ಏಟು ಏಟ್ ತಿನ್ಬೇಕು, ಏನು ಮಾಡಕ್ಕಾಗಲ್ಲ. ಅಯ್ಯಪ್ಪ, ಇಲ್ಲಿ ಗೊತ್ತಿರೋರ್ ಮೇಲ್ ಕೂತ್ಕೋಬೇಕಷ್ಟೇ, ಗೊತ್ತಿಲ್ದಿದವ್ರು ಆಗಲ್ಲ.
ಸೊ ವಿಡಿಯೋ ಮಾಡಲು ಸಾಧ್ಯವಾಗ್ತಾ ಇಲ್ಲ, ದಯವಿಟ್ಟು ಸಹಕರಿಸಿ. ಸೊ ಜೀಪ್ ಹೋಗ್ತಕ್ಕಂಥ ಒಂದು ಫೋರ್ಸ್ ಇದೆ ನೋಡಿ, ಭಯಾನಕರವಾಗಿರುತ್ತೆ. ತುಂಬ ಜನ ಕೇಳ್ತಾ ಇರ್ತಾರೆ, ಸರ್ ನಾಗಮಲೆಗೆ ಯಾಕೆ ನಿಷೇಧ ಮಾಡಿದ್ದಾರೆ ಹಾಗೆ ಹೀಗೆ ಅಂತ. ಸೊ ನಾಗಮಲೆಗೆ ಏನಕ್ಕೆ ನಿಷೇಧ ಮಾಡಿದ್ದಾರೆ ಅಂತ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ, ಅದಾ ಇದಾದ ನಂತರ ಮತ್ತೊಂದು ವಿಡಿಯೋ ಕಳಿಸ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ. ನೋಡಿ ಹೆಂಗೆ ಜೀವನ. ಭಯಾನಕರ ಎಕ್ಸ್ಪೀರಿಯನ್ಸು. ಸೊ ಲಾಸ್ಟ್ ಟೈಮು ನನ್ನ ದ್ವಿಚಕ್ರ ವಾಹನದಲ್ಲೇ ನಾನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಎಲ್ಲ ಕುಗ್ರಾಮಗಳಿಗೆ ಭೇಟಿ ನೀಡಿ, ಸೊ ಇಲ್ಲಿ ತುಳಸಿ ಕೆರೆ ಇದೆ, ಸೊ ತುಳಸಿ ಕೆರೆಗೂ ಸಹ ಭೇಟಿಯನ್ನು ನೀಡಿ ಮಕ್ಕಳು ಬೇಕಾದಂತಹ ಎಲ್ಲ ಸಾಲ ಪರಿಕರಗಳನ್ನು ತಲುಪಿಸಿದ್ದೆ. ಸೊ ಈ ಬಾರಿ ಏನು ಈ ಒಂದು ಜೀಪ್ನಲ್ಲಿ ನಮ್ಮ ಶಾಲಾ ಮಕ್ಕಳಿಗೆ ಬೇಕಾದಂತಹ ಪರಿಕರಗಳನ್ನು ಸಾಗಿಸ್ತಾ ಇದ್ದೀನಿ. ಈಗಾಗಲೇ ನಾನು ನನ್ನ ದ್ವಿಚಕ್ರ ವಾಹನದಲ್ಲಿ ಲಾಸ್ಟ್ ಟೈಮ್ ಏನೋ ಪರಿಕರಗಳನ್ನು ಸಾಗಿಸ್ಬೇಕಾದ್ರೆ ಬೈಕಿಂದ ಬಿದ್ದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಆದ್ದರಿಂದ ಈ ಒಂದು ಜೀಪ್ನ ಸಹಕಾರದಿಂದ ಸೊ ಈ ಒಂದು ಪರಿಕರನ ತಲುಪಿಸ್ತಾ. ಎಸ್, that is ಇಂಡಿಗನಾಥ. ಅಂತಿಂತೂ ಇಂಡಿಗನಾಥ ಎಂಟ್ರಿ ಕೊಟ್ಟಿದ್ದೀವಿ. ಯಪ್ಪ ಪಾಪ ನಮ್ಮ ಗೌಡ್ರು ನೋಡಿ ಎಷ್ಟು ಕಷ್ಟ ಪಡ್ತಾರೆ. ಹಾಂ ನೋಡಿ, ಇದೆಲ್ಲ ಹೋಗಿ ಆ ಕಡೆ ಆಚೆ ಈಚೆ ಎಲ್ಲ ಒದ್ಕಂತೈತೆ ನೋಡಿ. ಈ ಥರ ಬರ್ತದೆ ಮರ ಬಿತ್ತು. ಹ್ಮ್ ಅಯ್ಯಪ್ಪ. ಆಹಾಹಾಹಾ.
ಹಿಂಡಿಗನಾಥ ಗ್ರಾಮ ಶಾಲೆಗೆ ಆಗಮಿಸಿದ್ದೀವಿ. ಈ ನಮ್ಮ ಕಾರ್ಯಕ್ಕೆ ನಿಮ್ಮ ಕಡೆಯಿಂದ ಒಂದು ಲೈಕ್ ಶೇರ್ನ ಅಪೇಕ್ಷೆ ಮಾಡ್ತಿದ್ದೀವಿ. ಸ್ವಲ್ಪ ಅಲ್ಲಿ ಅಲ್ಲಿ ಮುಂದಕ್ಕೆ ಹೋಗಿ. ಬೆಳಗ್ಗೆಯಿಂದನೂ ಮಾಡಿಲ್ಲ ಸರ್, ಬೆಳಗ್ಗೆಯಿಂದನೂ ತಿಂಡಿ ಇಲ್ಲ. ಸೊ ನಾನು ನನ್ನ ಚಾನಲ್ ಎಲ್ಲ ಅಪ್ಡೇಟ್ ಕೊಟ್ಬಿಡ್ತೀನಿ, ಇನ್ಕ್ಲೂಡಿಂಗ್ ನಾವು ಏನೇನು ಮಾಡಿದ್ವಿ ಕಾರ್ಯಕ್ರಮ ಪ್ರತಿಯೊಂದನ್ನು ಇಟ್ಬಿಡ್ತೀನಿ. ಸೊ ಬೆಳಗ್ಗೆಯಿಂದನೂ ತಿಂಡಿ ಇಲ್ಲ, ಇವಾಗ ತಿಂಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ತಾವಿಲ್ಲಿ ಗಮನಿಸಿ, ಇದಿಷ್ಟು ತೇಕಾನೆ ಮತ್ತು ಪರ್ಸಲ್ನಾಥ ಗ್ರಾಮದ ಮಕ್ಕಳಿಗೆ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಸೊ ಇದಿಷ್ಟು ಪರಿಕರಗಳನ್ನ ಸೊ ಇಂಡಿಗನಾಥ ತೇಕಾನೆ ಆ ಪರ್ಸಲ್ನಾಥ ಗ್ರಾಮದ ಮಕ್ಕಳಿಗೆ ತಲುಪಿಸ್ತಕ್ಕಂಥದ್ದು ಪುಣ್ಯದ ಕಾರ್ಯವನ್ನ.